ಭೀಮಸೇನ ದೇವರು ಎಂದಿಗೂ ಮಾಡಲಿ. ಯಕ್ಷ ವನವಾಸದಲ್ಲಿದ್ದಾಗ ಯಕ್ಷ ಪ್ರಶ್ನೆ ನಿಮಗೆಲ್ಲ ಗೊತ್ತು. ಯಕ್ಷನ ರೂಪದಲ್ಲಿ ಸಾಕ್ಷಾತ್ ಯಮಧರ್ಮರಾಜನೇ ಬಂದು ಪ್ರಶ್ನೆಗಳನ್ನು ಮಾಡ್ತಾನೆ. ನಕುಲ ಸಹದೇವರಿಗೆ ಉತ್ತರ ಕೊಡಲಿಕ್ಕಾಗುವುದಿಲ್ಲ, ಅರ್ಜುನ ಉತ್ತರ ಕೊಡುವುದಿಲ್ಲ, ಭೀಮಸೇನ ದೇವರು ಉತ್ತರ ಕೊಡುವುದಿಲ್ಲ. ಯಾಕೆ ಇವರೆಲ್ಲ ಉತ್ತರ ಕೊಡಲಿಲ್ಲ? ಅದಕ್ಕೆ ಶ್ರೀಮದಾಚಾರ್ಯ ನಿರ್ಣಯ ಕೊಡ್ತಾರೆ, ವಿದ್ಯೋಪಜೀವನ ಮಾಡುವುದು. ಆ ಪ್ರಶ್ನೆಗೆ ಉತ್ತರ ಕೊಟ್ಟರೆ ನನ್ನನ್ನು ಬದುಕಿಸ್ತಾನೆ, ಹಾಗಾದರೆ ನನ್ನ ಬದುಕಿಗಾಗಿ ನನ್ನ ವಿದ್ಯೆಯನ್ನು ನಾನು ಮಾರಿಕೊಳ್ಳಬೇಕಾ? ನಾನು ಉತ್ತರ ಕೊಡುವುದಿಲ್ಲ ಅಂತಾರೆ ಭೀಮಸೇನ ದೇವರು. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬೇಕಾದಷ್ಟು ಕೊಡುವ ಸಾಮರ್ಥ್ಯ ನನ್ನಲ್ಲಿದೆ. ಇದಕ್ಕೂ ಸೂಕ್ಷ್ಮವಾದ ಪ್ರಶ್ನೆಗಳನ್ನು ಬೇಕಾದರೆ ಕೇಳಿ ನಿನಗೂ ಉತ್ತರ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಮಾಡುವ ಸಾಮರ್ಥ್ಯನೂ ನನಗಿದೆ, ಎಲ್ಲ ಇದೆ. ಆದರೆ ನೀನು ಪ್ರತ್ಯೇಕವಾಗಿ ಇಂತಹ ಪ್ರಶ್ನೆಗಳಿವೆ, ಇವುಗಳಿಗೆ ಉತ್ತರ ಏನು ಅಂತ ಕೇಳಲಿಕ್ಕೆ ಬಾ, ಸಾವಿರಾರು ಪ್ರಶ್ನೆಗಳನ್ನು ಕೇಳು, ಉತ್ತರ ಕೊಡ್ತೇನೆ. ಆದರೆ ಈ ಪ್ರಶ್ನೆ ಕೇಳಿದರೆ ನಿಮಗೆ ನೀರು ಕುಡ್ಲಿಕ್ಕೆ ಬಿಡ್ತೇನೆ, ಇಲ್ಲದೇ ಇದ್ದರೆ ನಿಮ್ಮನ್ನು ಇಲ್ಲೇ ನನ್ನ ಮಾಯೆಯಿಂದ ಮಲಗಿಸಿ ಬಿಡ್ತೇನೆ, ಮೂರ್ಛೆಗೊಳಿಸ್ತೇನೆ ಅಂತ ಹೇಳಿದರೆ ನಿನಗೆ ಮನಸ್ಸಿಗೆ ಬಂದದ್ದು ಮಾಡು. ನಾನು ಮೂರ್ಛೆ ಬ ಬರ ಬೀಳಬಾರದು, ನಾನು ಮಲಗಬಾರದು, ನನಗೆ ನೀರು ಸಿಗದೇ ಇರಬಾರದು ಅನ್ನೋದಕ್ಕೋಸ್ಕರವಾಗಿ ನನ್ನ ವಿದ್ಯೆಯನ್ನು ನಾನು ಮಾರಿ ನಾನು ನಿನ್ನ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಜೀವನವನ್ನು ಪಡೆದುಕೊಳ್ಳಲಿಕ್ಕೆ ನಾನು ತಯಾರಿಲ್ಲ ಎಂಬುದಾಗಿ ಭೀಮಸೇನ ದೇವರು ಉತ್ತರ ಕೊಡದೆ ಸುಮ್ಮನೆ ಕೊಡ್ತಾರೆ. ಅವನು ತನ್ನ ಮಾಯೆಯಿಂದ ಇವರನ್ನು ಮಲಗಿಸಬೇಕು ಅಂತ ಪ್ರಯತ್ನ ಮಾಡಿದರೆ ತಮ್ಮ ಮಹಾಶಕ್ತಿ ಇದ್ದರೂ ಕೂಡ ಅದನ್ನು ಮುಚ್ಚಿಟ್ಟು ತತ್ಕಾಲದಲ್ಲಿ ಅವನು ಮಲಗಿಸಿದರೆ ಮಲಗಿದಂತೆ ತೋರಿಸ್ತಾರೆ, ಆದರೆ ಅವನ ಪ್ರಶ್ನೆಗೆ ಉತ್ತರ ಮಾತ್ರ ಕೊಡುವುದಿಲ್ಲ. ಇದು ಭೀಮಸೇನ ದೇವರ ಶುದ್ಧವಾದ ಧರ್ಮ. ಎಂತೆಂತಹ ಸಂದರ್ಭದಲ್ಲಿ ಜರಾಸಂಧಾದಿಗಳು ಯುದ್ಧಕ್ಕೆ ಬಂದಿರ್ತಾರೆ. ಯುದ್ಧಕ್ಕೆ ಬಂದಾಗ ಶಾಸ್ತ್ರಾರ್ಥ ವಿಚಾರ ಮಾಡಲಿಕ್ಕೆ ಹೊರಡ್ತಾರೆ ಭೀಮಸೇನ ದೇವರು. ವಿಷ್ಣು ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡ್ತಾರೆ. ಅವರ ಜೊತೆಗೆ ಶಾಸ್ತ್ರೀಯವಾದ ಚರ್ಚೆಗಳನ್ನು ಮಾಡಿ ವಿಷ್ಣುರೇವ ಸರ್ವೋತ್ತಮ ಅನ್ನುವುದರ ಸ್ಥಾಪನೆ ಮಾಡ್ತಾರೆ. ಯಾವಾಗ? ಯುದ್ಧದ ಸಂದರ್ಭದೊಳಗೆ. ಆಮೇಲೆ ಬಾಹುಯುದ್ಧಕ್ಕೂ ಬನ್ನಿ, ಯಾರ ಬಾಹುಬಲ, ಯಾವ ವಿಷ್ಣುವಿನ ಭಕ್ತನಾದ ನನ್ನ ಬಾಹುಬಲ ಇದು ಅಧಿಕವಾಗಿದೆ, ಅಂಥದ್ದು ವಿಷ್ಣುವಿನ ಆಧಿಕ್ಯವನ್ನು ನೀ ಹೇಗಿರಬಹುದು ಅಂತ ನೀವೇ ಊಹಿಸಬಹುದು ಅಂತ ಭೀಮಸೇನ ದೇವರು ಬಾಹುಯುದ್ಧಕ್ಕಿಂತಲೂ ಮೊದಲಿಗೆ ವಾಗ್ಯುದ್ಧವನ್ನು ಮಾಡಿ ಗೆದ್ದಂತಹ ಮಹಾನುಭಾವರು ಜರಾಸಂಧಾದಿಗಳ ಜೊತೆಗೆ. ಪಾಂಡವರಿಗೆ ನಿತ್ಯದಲ್ಲಿ ತತ್ವೋಪದೇಶವನ್ನು ಮಾಡತಕ್ಕಂಥವರು, ಸನಕಾದಿಗಳಿಗೆ ತತ್ವೋಪದೇಶ ಮಾಡುವ ಮಹಾನುಭಾವರು ವಾಯುದೇವರು ಹನುಮದ್ ರೂಪದಲ್ಲಿ. ಅಂತಹ ಮಹಾನುಭಾವರಿಗೆ ಈ ಸಾಮಾನ್ಯ ಪ್ರಶ್ನೆಗಳಿಗೆ, ಅದು ಯಮಧರ್ಮರಾಜ ಉತ್ತರ ಕೊಟ್ಟ ಪ್ರಶ್ನೆಗಳಿಗೆ ಇವರಿಗೆ ಉತ್ತರ ಕೊಡಲಿಕ್ಕಾಗೋದಿಲ್ಲ ಅನ್ನುವುದು ಸರ್ವಥಾ ಸಾಧ್ಯ ಇಲ್ಲ. ಅಷ್ಟೆಲ್ಲ ಶಕ್ತಿ ಇದ್ದರೂ ತತ್ವನಿಷ್ಠೆ ನೋಡ್ಕೊಳ್ಳಿ ಎಷ್ಟು ಸೂಕ್ಷ್ಮವಾಗಿದೆ. ಏನು ಹಣ ಕಳಿಸೋದಲ್ಲ, ಮತ್ತೊಂದಲ್ಲ, ಮುಗಿದೊಂದಲ್ಲ. ನೀನು ಪ್ರಶ್ನೆಗೆ ಉತ್ತರ ಕೊಟ್ಟರೆ ನಿನ್ನನ್ನು ಮುಂದೆ ಬಿಡ್ತೇನೆ, ಇಲ್ಲದೆ ಇದ್ರೆ ಬಿಡೋದಿಲ್ಲ ಅಂದರೆ ನಾನು ಉತ್ತರ ಕೊಡೋದಿಲ್ಲ. ಇಷ್ಟರ ಮಟ್ಟಿಗೆ ಆ ವಿದ್ಯೆಯ ಶುದ್ಧಿಯನ್ನು ಕಾಪಾಡಿಕೊಂಡಿರತಕ್ಕಂತಹ ವ್ಯಕ್ತಿಗಳು ಭೀಮಸೇನ ದೇವರು. ಇದನ್ನು ನಾವು ತಿಳಿಯಬೇಕು. ಆ ಭೀಮಸೇನ ದೇವರಲ್ಲಿರತಕ್ಕಂತಹ ಒಂದು ವಿದ್ಯಾ ಶುದ್ಧಿ ಎಷ್ಟರ ಮಟ್ಟಿಗಿದೆ ಎಂಬುದನ್ನು. ಇದೇ ರೀತಿಯಾಗಿ ನಹುಷ ನಹುಷ ಒಂದು ಸಲ ವೃತ್ರಾಸುರನನ್ನ ಇಂದ್ರದೇವರು ಸಂಹಾರ ಮಾಡಿದಾಗ ಬ್ರಹ್ಮಹತ್ಯಾ ಬಂತು ಅಂತ ನರಸಿಂಹದೇವರ ಉಪಾಸನೆ ಮಾಡುವುದಕ್ಕಾಗಿ ಕಮಲದ ನಾಲದಲ್ಲಿ ಕುಳಿತು ತಪಸ್ಸು ಮಾಡಲಿಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಸ್ವರ್ಗದ ಆಧಿಪತ್ಯವನ್ನು ಯಾರಾದರೂ ತಾತ್ಕಾಲಿಕವಾಗಿ ನೋಡ್ಕೊಳ್ಬೇಕಾಗತ್ತೆ, ಇನ್ಚಾರ್ಜ್ ಯಾರ ಬೇಕಾಗಿರುತ್ತದೆ. ಅದಕ್ಕೋಸ್ಕರವಾಗಿ ದೇವತೆಗಳಲ್ಲಿ ಒಂದು ನಿಯಮ, ಒಬ್ಬ ದೇವತೆಗಳ ಪೀಠವನ್ನು ಇನ್ನೊಬ್ಬ ದೇವತೆಗಳು ಸ್ವೀಕಾರ ಮಾಡುವುದಿಲ್ಲ. ಅದು ಭಗವಂತನ ಒಂದು ಆಜ್ಞೆ. ನಿಮ್ಮ ನಿಮ್ಮ ಪೀಠದಲ್ಲಿ ನೀವು ಕೂಡೋದಷ್ಟೇ. ಆ ದೇವತೆ ಯಾವುದೋ ಕೆಲಸಕ್ಕೆ ಹೋಗಿದ್ದಾನೆ ಅಂತ ಅವನ ಚಾರ್ಜ್ ನೀವು ತಗೊಳ್ಳೋ ಹಾಗಿಲ್ಲ. ಬೇಕಾದರೆ ಇನ್ನೊಬ್ಬರನ್ನ ಮನುಷ್ಯರನ್ನು ಕರೆದು ಕೊಡಿ, ಚಕ್ರವರ್ತಿಗಳನ್ನು ಕರೆದು ಕೊಡಿ. ದೇವತೆಗಳಲ್ಲಿ ಮಾತ್ರ ಒಂದು ನಿಯಮ ಏನು ಅಂದರೆ, ಒಬ್ಬ ದೇವತೆ ಇನ್ನೊಬ್ಬ ದೇವತೆಯ ಪೀಠವನ್ನು ಸ್ವೀಕಾರ ಮಾಡಬಾರದು. ಹೀಗಾಗಿ ಇಂದ್ರದೇವರ ಪೀಠವನ್ನು ಇನ್ಯಾವ ದೇವತೆಗಳು ಸ್ವೀಕಾರ ಮಾಡಲಿಲ್ಲ, ಪೀಠ ಖಾಲಿಯಾಯಿತು. ಅದಕ್ಕಾಗಿ ಕೆಳಗಿರುವ ನಹುಷನನ್ನ ಚಕ್ರವರ್ತಿಯನ್ನು ಕರೆದುಕೊಂಡು ಹೋಗಿ ಆ ಪೀಠದ ಮೇಲೆ ಕೂಡಿಸ್ತಾರೆ. ಅವನಿಗೊಂದು ಮಹಾವರ ಕೊಡ್ತಾರೆ, ಭಾರೀ ಬಲ ನಿನಗೆ ಬರಲಿ ಒಂದು. ಎರಡನೇದಾಗಿ ಯಾವ ವ್ಯಕ್ತಿಗಳನ್ನು ನೋಡ್ತೀಯೋ ಅವರೊಳಗಿರುವ ತಪಸ್ಸನ್ನು ಆಕರ್ಷಣೆ ಮಾಡುವ ಶಕ್ತಿ ನಿನ್ನಲ್ಲಿದೆ ಅಂತ. ಋಷಿಗಳನ್ನು ನೋಡಿಬಿಟ್ರೆ ಸಾಕು, ಅವರ ತಪಸ್ಸು ಇವನಲ್ಲಿ ಬಂದುಬಿಡಬೇಕು. ದೇವತೆಗಳನ್ನು ನೋಡಿದರೆ ಅವರ ತಪಸ್ಸು ಇವನಲ್ಲಿ ಬಂದು ಬರಬೇಕು, ಇವನ ಯೋಗ್ಯತೆಗೆ ತಕ್ಕಂತೆ ಅಂತ ಇಟ್ಟುಕೊಳ್ಳಿ. ಅಂತೂ ಯಾರ್ಯಾರನ್ನು ನೋಡ್ತಾನೋ ಫುಕ್ಕಟೆಯಾಗಿ ಅವರು ಮಾಡಿ ಕಷ್ಟಪಟ್ಟು ಗಳಿಸಿದ ತಪಸ್ಸು ಇವನೊಳಗೆ ಬಂದು ಬಿಡಬೇಕು. ಹೀಗೆ ವರ ಕೊಡ್ತಾರೆ ದೇವತೆಗಳು, ವರ ಕೊಟ್ಟು ಅವನನ್ನು ಕೂಡಿಸ್ತಾರೆ. ಹೀಗಾಗಿ ಅವನಲ್ಲಿ ಬೇಕಾದಷ್ಟು ತಪಸ್ಸಿನ ಶೇಖರಣೆಯಾಗಿ ಬಿಡುತ್ತದೆ, ಬೇಕಾದಷ್ಟು ಬಲ ಪರಾಕ್ರಮ ಇದು ಅವನಲ್ಲಿ ಶೇಖರಣೆಯಾಗ್ತದೆ. ಶಚೀದೇವಿಯನ್ನು ನಾನು ಅಪೇಕ್ಷೆ ಪ ತನಗೆ ಬೇಕು ಅಂತ ಅಪೇಕ್ಷೆ ಪಡ್ತಾನೆ. ಆಗ ಶಚೀದೇವಿ ಹೇಳ್ತಾಳೆ, ನೀನು ಸಪ್ತರ್ಷಿಗಳ ವಾಹನದಲ್ಲಿ ಬಂದರೆ ನಾನು ಸ್ವೀಕಾರ ಮಾಡ್ತೇನೆ ಅಂತ ಬರ್ತಾನೆ. ಅಗಸ್ತ್ಯರಿಗೆ ಕಾಲಿನಿಂದ ಒದಿತಾನೆ. ಅವರ ಜಟಾದಲ್ಲಿ ಅಂತರ್ಗತರಾದ ಭೃಗುಋಷಿಗಳು, ಭೃಗುಋಷಿಗಳಲ್ಲಿ ಅಂತರ್ಯಾಮಿಯಾಗಿರುವ ಚತುರ್ಮುಖ ಬ್ರಹ್ಮದೇವರು ನಹುಷನಿಗೆ ಶಾಪ ಕೊಡ್ತಾರೆ, ಅಜಗರನಾಗಿ ಬೀಳು. ಮುಂದೆ ಒಂದು ಕಾಲದಲ್ಲಿ ಒಬ್ಬ ಸಮರ್ಥನಾದ ವ್ಯಕ್ತಿ ಬರ್ತಾನೆ, ಅವನನ್ನು ನೀನು ಸುತ್ತುಕೊಂಡು ನಿಲ್ಲುತ್ತೀಯ, ನಿನ್ನಿಂದ ಬಿಡಿಸಿಕೊಂಡು ಹೋಗುವ ಸಾಮರ್ಥ್ಯ ಅವರಿಗಿದ್ದರೂ ಕೂಡ ಬಿಡಿಸಿಕೊಳ್ಳದೆ ಸುಮ್ಮನೆ ಇರ್ತಾರೆ. ನೀನು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಅವರು ಸುಮ್ಮನೆ ಇರ್ತಾರೆ. ಆಗ ನಿನ್ನ ತಪಸ್ಸೆಲ್ಲ ಅವರಿಗೆ ಹೋಗ್ತದೆ, ಆಗ ನಿನ್ನ ಅಜಗರ ದೇಹದಿಂದ ನಿನಗೆ ಉದ್ಧಾರವಾಗ್ತದೆ ಅಂತ ಹೇಳ್ತಾರೆ. ಭೀಮಸೇನ ದೇವರು ವನವಾಸದಲ್ಲಿದ್ದಾಗ ಆ ನಹುಷ ಅಜಗರನಾಗಿ ಬಿದ್ದವನು ಭೀಮಸೇನ ದೇವರನ್ನ ಗಟ್ಟಿಯಾಗಿ ಸುತ್ತಬೇಕು ಅಂತ ಪ್ರಯತ್ನ ಮಾಡ್ತಾನೆ. ಭೀಮಸೇನ ದೇವರಿಗೆ ಪ್ರಶ್ನೆ ಕೇಳ್ತಾನೆ, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೆ ನಾನು ಬಿಟ್ಟು ಹೋಗ್ತೇವೆ ಅಂತ. ಉತ್ತರ ಕೊಡೋದಿಲ್ಲ ಭೀಮಸೇನ ದೇವರು. ನನ್ನನ್ನು ಬಿಡಿಸಬೇಕು, ಬಿಡಿಸಿಕೊಳ್ಳಬೇಕು ಅನ್ನೋದಕ್ಕಾಗಿ ಉತ್ತರ ಹೇಳು ಅಂದ್ರೆ ನಾನು ಹೇಳುವುದಿಲ್ಲ.
ಅಷ್ಟೂ ಅಲ್ಲದೆ ಭೀಮಸೇನ ದೇವರಿಗೆ ಅವನ ಎಲ್ಲ ತಪಸ್ಸನ್ನು ತಾವು ಸ್ವೀಕಾರ ಮಾಡಬೇಕು ಅನ್ನುವ ಅಪೇಕ್ಷೆಯೂ ಇತ್ತು. ಅವನೇನೇನು ಎಲ್ಲ ದೇವತೆಗಳ, ಋಷಿಗಳ, ಮುನಿಗಳ ತಪಸ್ಸನ್ನು ಶೇಖರಣೆ ಮಾಡಿಕೊಂಡಿದ್ದ, ಸುಲಭವಾಗಿ ಭೀಮಸೇನ ದೇವರಲ್ಲಿ ಟ್ರಾನ್ಸ್ಫರ್ ಆಯಿತು ಅದೆಲ್ಲ. ಅವನ ಹೆಡೆಗಳಲ್ಲಿ ದೇಹದೊಳಗಿರುವ ಶಕ್ತಿ ಕ್ರಮೇಣ ಹ್ರಾಸವಾಯಿತು. ತನ್ನಷ್ಟಕ್ಕೆ ತಾನೇ ಹ್ರಾಸವಾಗಿ ಬಿದ್ದು ಹೋಗ್ತಾನೆ, ನಾನೇ ಯಾಕೆ ಅದಕ್ಕೆ ಉತ್ತರ ಕೊಡಬೇಕು? ಉತ್ತರ ಕೊಡುವುದಿಲ್ಲ. ಆಮೇಲೆ ಕಾಲು ಹಿಡಿದು ಬರಲಿ ಶಿಷ್ಯನಾಗಿ, ಬೇಕಾದಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇನೆ. ಆದರೆ ನನ್ನ ಬದುಕಿಗಾಗಿ ನನ್ನನ್ನು ಕಟ್ಟಿದ್ದನ್ನು ಬಿಡಬೇಕು ಅನ್ನೋದಕ್ಕೋಸ್ಕರವಾಗಿ ಉತ್ತರ ಹೇಳು ಅಂದ್ರೆ ನಾನು ಉತ್ತರ ಹೇಳುವುದಿಲ್ಲ ಅಂತಂತಾರೆ ಭೀಮಸೇನ ದೇವರು. ಯಮಧರ್ಮರಾಜ ಬರ್ತಾನೆ, ಉತ್ತರ ಕೊಡ್ತಾನೆ, ಬಿಡಿಸಿಕೊಳ್ತಾನೆ, ಆ ಕಥೆಯೆಲ್ಲ ನಿಮಗೆ ಗೊತ್ತಿದೆ. ಅಂದರೆ ಈ ರೀತಿಯಾದಂತಹ ನಿಷ್ಠೆ, ನಮ್ಮ ಭಗವತ್ ತತ್ವವನ್ನು, ಆಧ್ಯಾತ್ಮಿಕ ವಿದ್ಯೆಯನ್ನು, ಶಾಸ್ತ್ರವಿದ್ಯೆಯನ್ನು ಮಾರಿಕೊಳ್ಳಬಾರದು. ಆ ವಿದ್ಯೆಯಿಂದ ನಾವು ಉಪಜೀವನ ಮಾಡಬಾರದು. ಅದು ಕೇವಲ ಉದ್ಧಾರಕ್ಕಾಗಿರತಕ್ಕಂತಹ ವಿದ್ಯೆ. ಉದ್ಧಾರಕ್ಕಾಗಿರುವ ವಿದ್ಯೆಯಲ್ಲಿ ನಮಗೆ ಲಾಭದ ದೃಷ್ಟಿ ಇದೆ, ಉಪಜೀವನದ ದೃಷ್ಟಿ ಇದೆ ಅಂತಾಗಿ ಬಿಟ್ಟರೆ ಆ ವಿದ್ಯೆಯಲ್ಲಿರತಕ್ಕಂತಹ ಶುದ್ಧಿ ಹೋಗುತ್ತೆ, ವಿದ್ಯೆಯಲ್ಲಿರುವ ಪ್ರಾಮಾಣಿಕತೆ ಹೋಗುತ್ತೆ, ಭಕ್ತಿ ಹೋಗ್ತದೆ, ಕೇವಲ ಲೋಭ ಆ ವಿದ್ಯೆಯಲ್ಲಿ ಆವರಿಸಿ ಬಿಡ್ತದೆ ಅಂತಾದರೆ ಅದರಿಂದ ನಮ್ಮ ಉದ್ಧಾರವಾಗೋದಿಲ್ಲ ಎಂಬ ಮಾತನ್ನು ಈ ಒಂದು ಭಾಗವತ ಧರ್ಮದಿಂದ ನಮಗೆ ಸಂದೇಶವಾಗಿ ತಿಳಿಸ್ತಾರೆ. ಈ ತರಹದ ಭೀಮಸೇನ ದೇವರ ಶುದ್ಧವಾಗಿರತಕ್ಕಂತಹ ಭಾಗವತ ಧರ್ಮವನ್ನು ಇನ್ಯಾರಲ್ಲಿಯೂ ನಾವು ಕಾಣೋದಿಲ್ಲ. ಎಷ್ಟೋ ಸಲ ಭೀಮಸೇನ ದೇವರು ಅಸ್ತ್ರಯುದ್ಧ ಮಾಡಿದ್ದುಂಟು. ಯಾಕೆ ಅಂದರೆ ಕೃಷ್ಣ ಪರಮಾತ್ಮನೇ ಆಜ್ಞೆ ಮಾಡ್ತಾನೆ, ನೀನು ನನ್ನ ಮೇಲಿನ ಭಕ್ತಿಯಿಂದ ಸಕಾಮ ಕರ್ಮ ಮಾಡಬಾರದು ಅನ್ನೋದಕ್ಕಾಗಿ ಅಸ್ತ್ರಯುದ್ಧ ಮಾಡುವುದು ಬಿಟ್ಟರೆ ಜನ ಏನು ತಿಳಿತಾರೆ ಅಂದರೆ ಇವನಿಗೆ ಅಸ್ತ್ರಯುದ್ಧ ಬರೋದಿಲ್ಲ, ವೇದ ಮಂತ್ರಗಳೇ ಗೊತ್ತಿಲ್ಲ, ದೇವತೆಗಳ ಪ್ರಾರ್ಥನೆಯನ್ನು ಮಾಡಿ ದೇವತೆಗಳಿಂದ ಕೆಲಸವನ್ನು ಮಾಡಿಸಿಕೊಳ್ಳುವ ಒಂದು ಬುದ್ಧಿವಂತಿಕೆ ಇಲ್ಲ, ಬರೀ ಹುಂಬತನದಿಂದ ಯುದ್ಧ ಮಾಡುವುದು ಮಾತ್ರ ಗೊತ್ತು, ಗುದ್ದಿ ತುಳಿದು ಹೊಡೆದು ಗಿಡ ಎತ್ತಿ ಕಲ್ಲೆತ್ತಿ ಒಗೆಯೋದು ಗೊತ್ತೇ ಹೊರತು ಬುದ್ಧಿವಂತಿಕೆಯಿಂದ ವಿದ್ಯೆಯಿಂದ ಮಂತ್ರವನ್ನು ಪಠನ ಮಾಡಿ ಅಸ್ತ್ರಗಳನ್ನು ಬಿಡೋದು ಗೊತ್ತೇ ಇಲ್ಲ ಭೀಮಸೇನನಿಗೆ ಅಂತ ಯಾರಾದರೂ ಅಂದಾರು. ಅದಕ್ಕಾಗಿ ಅಸ್ತ್ರಯುದ್ಧವನ್ನು ಮಾಡಿ ತೋರಿಸು ಕೆಲವು ಸಲ ಅಂತ ಭೀಮಸೇನ ದೇವರಿಗೆ ಕೃಷ್ಣನೇ ಆಜ್ಞೆ ಮಾಡ್ತಾನೆ. ಆಜ್ಞೆ ಮಾಡಿದರೆ ಸರಿ, ಅವಶ್ಯವಾಗಿ ಯುದ್ಧ ಆಡ್ತೇನೆ ಅಂತ ಅಲಂಬುಸನ ಜೊತೆಗೆ ಅಶ್ವತ್ಥಾಮಾಚಾರ್ಯರ ಜೊತೆಗೆ ಕೆಲವು ಸಲ ಭೀಮಸೇನ ದೇವರು ಅಸ್ತ್ರಯುದ್ಧವನ್ನು ಮಾಡ್ತಾರೆ. ಆದರೆ ಆಗಲೂ ಕೂಡ ದೇವತೆಗಳಿಗೆ ಯಾಚನೆ ಮಾಡಿಲ್ಲ. ವೇದ ಮಂತ್ರಗಳನ್ನು ಹೇಳಿ ದೇವತೆಗಳನ್ನು ಕರೆದು ದೇವತೆಗಳಿಗೆ ಆಜ್ಞೆ ಮಾಡಿದ್ದಾರೆ, ನೀನು ಹೋಗಿ ಇಂತಹ ಅಸುರನನ್ನು ಸಂಹಾರ ಮಾಡಿ ಬಾ, ಅಲಂಬುಸನನ್ನು ಕೊಲ್ಲು, ಅಶ್ವತ್ಥಾಮಾಚಾರ್ಯರನ್ನು ಓಡಿಸು ಅಂತ ಆಜ್ಞಾ ಮಾಡಿದ್ದಾರೆ ಹೊರತು ಆಗಲೂ ಪ್ರಾರ್ಥನಾ ಮಾಡಿಲ್ಲ ಭೀಮಸೇನ ದೇವರು. ಈ ರೀತಿಯಾಗಿ ಭೀಮಸೇನ ದೇವರು ತಮ್ಮ ಶುದ್ಧವಾದಂತಹ ಭಾಗವತ ಧರ್ಮವನ್ನು ಕಾಯ್ದುಕೊಂಡಿದ್ದಾರೆ.
ಯಾರಿಗೂ ಭೀಮಸೇನ ದೇವರು ನಮಸ್ಕಾರ ಮಾಡ್ತಿರ್ಲಿಲ್ಲ ಅಂತ ಇಷ್ಟು ಜೋರಾಗಿ ಹೇಳ್ತಿರ್ಲಿ ಹೇಳ್ತೀರಲ್ಲ, ವಿಷ್ಣುವನ್ನ ಬಿಟ್ಟರೆ ಇನ್ನೊಬ್ಬರಿಗೆ ನಮಸ್ಕಾರ ಮಾಡಲೇ ಇಲ್ಲ ಅಂತ ಅಣ್ಣನಿಗೆ ಮಾಡ್ತಾ ಇದ್ದಾರಲ್ಲ, ಯುಧಿಷ್ಠಿರನಿಗೆ, ಕುಂತಿಗೆ ಮಾಡ್ತಾ ಇರಲಿಲ್ವೇ, ಪಾಂಡುವಿಗೆ ಮಾಡಿರಲಿಲ್ವೇ, ಧೃತರಾಷ್ಟ್ರನಿಗೆ ಅಥವಾ ಇನ್ನನೇಕ ಋಷಿಗಳಿಗೆ ಮುನಿಗಳಿಗೆ ನಮಸ್ಕಾರ ಮಾಡ್ತಾ ಇದ್ದಾರಲ್ಲ ಅವರು ತಮ್ಮ ಮನೆಗೆ ಬಂದಾಗ. ಅದಕ್ಕೆ ಶ್ರೀಮದಾಚಾರ್ಯ ನಿರ್ಣಯ ಕೊಡ್ತಾರೆ, ಹೌದು, ಪ್ರತ್ಯಕ್ಷೀಭೂತ ದೇವೇಶು ಬಂಧುಜ್ಯೇಷ್ಠೇಶು ವಾನತಿಂ ಮರ್ಯಾದಾಸ್ಥಿತ ಏಷಾ ಸದ್ ಭಗವಾನ್ ಪುರುಷೋತ್ತಮಃ. ಎದುರಿಗೆ ದೇವತೆಗಳು ಕಂಡಾಗ ಅವರಿಗೆ ನೀವು ನಮಸ್ಕಾರ ಮಾಡಿ. ಎದುರಿಗೆ ದೇವತೆಗಳು ಎಲ್ಲರಿಗೂ ಕಾಣುವಂತೆ ಪ್ರತ್ಯಕ್ಷವಾಗಿ ಕಂಡಾಗಲೂ ನೀವು ನಮಸ್ಕಾರ ಮಾಡದೇ ಇದ್ದರೆ ಜನಗಳು ಹಾಗಾದರೆ ಉನ್ಮತ್ತರಾಗಿ ಬಿಡ್ತಾರೆ, ನಾವು ನಮಸ್ಕಾರ ಮಾಡೋದು ಬೇಡ ಏನೋ ಅಂತ ತಿಳಿದುಕೊಂಡು ಬಿಡ್ತಾರೆ. ಲೋಕ ಶಿಕ್ಷಣಕ್ಕಾಗಿ ನಮಸ್ಕಾರ ಮಾಡು. ಯಾವಾಗ? ಎಲ್ಲರಿಗೆ ಕಾಣುವಂತೆ ದೇವತೆಗಳು ನಿನ್ನೆದುರಿಗೆ ಬಂದಾಗ. ಅದಿಲ್ಲದೇ ಇದ್ದಾಗ ನೀನೇ ನೀನು ದೇವತೆಗಳನ್ನು ಸ್ಮರಣೆ ಮಾಡಿ ನಮಸ್ಕಾರ ಮಾಡಿ ಅವರಿಗೆ ಪ್ರಾರ್ಥನೆ ಮಾಡಿಕೊಳ್ಳಬೇಕಾದ ಅಗತ್ಯ ಇಲ್ಲ. ನೀನು ಎಲ್ಲ ದೇವತೆಗಳಿಗಿಂತಲೂ ಉತ್ತಮನಾಗಿದ್ದಿ ಎಂಬುದಾಗಿ ಕೃಷ್ಣ ಪರಮಾತ್ಮ ಭೀಮಸೇನ ದೇವರಿಗೆ ಆಜ್ಞೆ ಮಾಡಿದ್ದಾನೆ ಅನ್ನೋದಕ್ಕಾಗಿ ಭೀಮಸೇನ ದೇವರು ಯುಧಿಷ್ಠಿರಾದಿಗಳಿಗೆ ಅವಶ್ಯವಾಗಿ ನಮಸ್ಕಾರ ಮಾಡ್ತಾ ಇದ್ರು. ಯಾಕೆಂದರೆ ಅವರು ಎಲ್ಲರಿಗೂ ಕಾಣುವಂತೆ ಪ್ರತ್ಯಕ್ಷವಾಗಿ ಇರ್ತಾ ಇದ್ರು. ಸುಮ್ಮನೆ ಕುಳಿತಲ್ಲೇ ತಾವು ಯಮಧರ್ಮರಾಜನಿಗೆ ನಮಸ್ಕಾರ, ಯಮಧರ್ಮ ದೇವರು ನಮ್ಮ ಮೇಲೆ ಅನುಗ್ರಹ ಮಾಡಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡಿದಂತೆ ಯುಧಿಷ್ಠಿರನಿಗೆ ಯಮಧರ್ಮನಿಗೆ ಎಂದಿಗೂ ಭೀಮಸೇನ ದೇವರು ನಮಸ್ಕಾರ ಮಾಡಿದ್ದಿಲ್ಲ. ಪ್ರತ್ಯಕ್ಷವಾಗಿ ಎಲ್ಲರಿಗೂ ಕಂಡಂತೆ ತೋರಿದಾಗ ಮಾತ್ರ ಅವರಿಗೆ ನಮಸ್ಕಾರ ಮಾಡಿದ್ದಾರೆ ಎಂಬುದಾಗಿ ಭೀಮಸೇನ ದೇವರ ಶುದ್ಧವಾದ ಭಾಗವತ ಧರ್ಮವನ್ನು ನಮಗೆ ತಿಳಿಸ್ತಾರೆ. ಇನ್ನಿತರರಲ್ಲಿರತಕ್ಕಂತಹ ದೋಷಗಳನ್ನು ಬಹಳ ಸುಂದರವಾಗಿ ನಾವು ಅರ್ಥ ಮಾಡಿಕೊಳ್ಳಬಹುದು. ಪರಮಾತ್ಮನ ಸ್ವರೂಪ ಮಹಿಮೆ ಎಷ್ಟು ಅದ್ಭುತವಾದದ್ದು, ಅವರ ಸ್ವರೂಪ ಯೋಗ್ಯತೆಯೂ ಎಷ್ಟು ದೊಡ್ಡದಾಗಿದೆ ದೇವತೆಗಳದು. ಇಷ್ಟಾದರೂ ಕೂಡ ವಾಯುದೇವರಿಗಿಂತಲೂ ಅವರು ಚಿಕ್ಕವರು ಎಂಬುದಾಗಿ ನಾವು ತಿಳಿಯೋದಕ್ಕೆ ಅವರಲ್ಲಿರತಕ್ಕಂತಹ ಸಣ್ಣ ಸಣ್ಣ ದೋಷಗಳನ್ನು ನಾವು ಶ್ರೀಮದಾಚಾರ್ಯರು ಹೇಳಿದ ರೀತಿಯಲ್ಲಿ ತಿಳಿಯಬಹುದು. ಆ ಯಾವ ದೋಷಗಳನ್ನು ದೋಷಗಳ ಚಿಂತನೆಗಾಗಿ ತಿಳಿಯುವುದಲ್ಲ, ದೊಡ್ಡ ವಾಯುದೇವರಿಗಿಂತಲೂ ಚಿಕ್ಕವರು ಅಂತ ತಿಳಿಯುವುದಕ್ಕಾಗಿ ಮಾತ್ರ ಆ ದೋಷಗಳನ್ನು ಇತರ ದೇವತೆಗಳಲ್ಲಿ ನಾವು ಕಾಣಬಹುದು ಅಂತ ಶ್ರೀಮದಾಚಾರ್ಯರು ತೋರಿಸ್ತಾರೆ. ಅವುಗಳನ್ನು ನಾಳಿನ ದಿವಸ ತಿಳಿಯುವುದು.